ಅಂತಲೇ ಹೇಳ್ಬೋದು. ಯಾವ ಯಾವ ಜಮೀನುಗಳು P T C L ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿದ್ರೆ, ಯಾವುದು ಒಂದು ಲ್ಯಾಂಡು ಮಂಜೂರಿ ಆಗದ ಲ್ಯಾಂಡ್, ಗೌರ್ಮೆಂಟಿಂದ ಗ್ರ್ಯಾಂಟ್ ಆಗದ ಲ್ಯಾಂಡ್ ಏನಾದ್ರು ಇದ್ದರೆ, ಎಸ್ ಟಿ ಎಸ್ ಟಿ ಜನಾಂಗದವರಿಂದ ಇದ್ದರೆ ಆ ಪ್ರಾಪರ್ಟಿಯು ಸಹ P T C L ಆ್ಯಕ್ಟ್ಗೆ ಬರೋದಿಲ್ಲ ಅಂತ ಹೇಳ್ಬೋದು. ಒಂದು ವೇಳೆ ಬೇರೆ ಮೂರನೇ ವ್ಯಕ್ತಿಯಿಂದ ಪರ್ಚೇಸ್ ಮಾಡಿದಂಥ ಸಂದರ್ಭದಲ್ಲಿ, ಎಸ್ ಟಿ ಎಸ್ ಟಿ ಜನಾಂಗದವರು ಬೇರೆ ವ್ಯಕ್ತಿಗಳಿಂದ ಪರ್ಚೇಸ್ ಮಾಡಿದಂಥ ಸಂದರ್ಭದಲ್ಲಿ ಆ ಪ್ರಾಪರ್ಟಿಯು ಸಹ P T C L ಆ್ಯಕ್ಟಿಗೆ ಒಳಪಡೋದಿಲ್ಲ ಅಂತ ಹೇಳ್ಬೋದು. ಒಂದು ವೇಳೆ ಒಂದು ಗ್ರ್ಯಾಂಟ್ ಆಗಿರೋ ಜಮೀನಿಗೆ ಒಂದು ಕಿಮ್ಮತ್ತನ್ನು ಒಂದು ಪೇಮೆಂಟ್ ಮಾಡಿ ಪೇ ಮಾಡಿ ಪಡ್ಕೊಂಡಂತಹ ಆಸ್ತಿ ಆಗಿದ್ದರೆ, ಜಮೀನಾಗಿದ್ದರೆ ಅದು ಸಹ ಏನು P T C L ಆ್ಯಕ್ಟ್ಗೆ ಒಳಪಡುವುದಿಲ್ಲ. ಒಂದು ವೇಳೆ ಎಸ್ ಸಿ ಎಸ್ ಟಿ ಜನಾಂಗದವರನ್ನು ಹೊರತುಪಡಿಸಿ ಬೇರೆ ಜನ ಜನಾಂಗದವರಿಗೆ ಏನಾದರೂ ಒಂದು ಒಂದು ಜಮೀನು ಗ್ರ್ಯಾಂಟ್ ಆಗಿದ್ದರೆ ಅದು ಸಹ ಒಂದು P T C L ಆ್ಯಕ್ಟ್ಗೆ ಒಳಪಡೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತೊಂದು ಅಂಶ ಯಾವುದು ಅಂತ ಹೇಳಿದ್ರೆ, ಒಂದು ವೇಳೆ ಸಾಗುವಳಿ ಮೂಲಕ ಬಂದು ಬಂದಂಥ ಆಸ್ತಿ ಆಗಿದ್ದರೆ, ಸಾಗುವಳಿಯಿಂದ ಬಂದು ಗ್ರ್ಯಾಂಟ್ ಆಗಂಥದ್ದು ಆಸ್ತಿ ಆಗಿದ್ದರೆ ಆ ಆಸ್ತಿಯು ಸಹ P T C L ಆ್ಯಕ್ಟ್ಗೆ ಒಳಪಡೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತೊಂದು ಪ್ರಕಾರ ಯಾವುದು ಅಂತ ಹೇಳಿದ್ರೆ, ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಕಾಲಂ ನಲವತ್ತೆಂಟು ಬಾರ್ ಎ ಪ್ರಕಾರವಾಗಿ ಬಂದಂಥ ಆಸ್ತಿಯು ಸಹ ಒಂದು P T C L ಕಾಯ್ದೆಗೆ ಒಳಪಡುವುದಿಲ್ಲ ಅಂತಲೇ ಹೇಳ್ಬೋದು. ಒಂದು ವೇಳೆ ಇನಾಮ್ ರೆಗ್ಯುಲೇಷನ್ ಆ್ಯಕ್ಟ್ ಪ್ರಕಾರವಾಗಿ ಭೂಮಿ ಏನಾದ್ರು ಮಂಜೂರಿ ಆಗಿದ್ದರೆ, ಎಸ್ ಸಿ ಎಸ್ ಟಿ ಜನಾಂಗದವರಿಗೂ ಮಂಜೂರಿ ಆಗಿದ್ದರೆ ಅದು ಸಹ P T C L ಕಾಯ್ದೆಗೆ ಒಳಪಡುವುದಿಲ್ಲ ಅಂತಲೇ ಹೇಳ್ಬೋದು. ಈ ಮೇಲ್ಕಂಡ ತಿಳಿಸಿದಂತೆ ಯಾವ ರೂಪದಲ್ಲಿ ಬಂದಿರುತ್ತೋ ಆ ಆ ರೂಪದ ಪ್ರಕಾರವಾಗಿ ಬಂದಿದ್ರೆ ಜಮೀನು ಅದು P T C L ಕಾಯ್ದೆಗೆ ಒಳಪಡೋದಿಲ್ಲ. ಬರೀ ಸರ್ಕಾರದಿಂದ ಗ್ರ್ಯಾಂಟ್ ಆಗಿ ಬಂದಂಥ ಜಮೀನು ಮಾತ್ರ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಅದು P T C L ಕಾಯ್ದೆಗೆ ಒಳಪಡುತ್ತೆ ಅಂತಲೇ ಹೇಳ್ಬೋದು. ಬೇರೆ ರೀತಿಯಾಗಿ ಮೇಲ್ಕಂಡಂತೆ ಹೇಳಿದಂತೆ ಬೇರೆ ರೀತಿಯಾಗಿ ಬಂದಂಥ ಜಮೀನುಗಳು ಯಾವುದೇ ಕಾರಣಕ್ಕೂ ಸಹ P T C L ಕಾಯ್ದೆಗೆ ಒಳಪಡುವುದಿಲ್ಲ. ಒಂದು ವೇಳೆ ಮೇಲ್ಕಂಡಂತೆ ಹೇಳಿದಂಥ ಜಮೀನು ಆ ರೀತಿ ಬಂದು ನನ್ನ ಕಾಯ್ದೆ P T C L ಪ್ರಕಾರವಾಗಿ ನನಗೆ ಆ ಜಮೀನು ವಾಪಸ್ ಬೇಕು ಅಂತ ಏನಾದ್ರು ಅರ್ಜಿ ಸಲ್ಲಿಸಿದ್ರು ಸಹ ಆ ಅರ್ಜಿ ಊರ್ಜಿತ ಆಗೋದಿಲ್ಲ. ಒಂದು ವೇಳೆ ಲೋಯರ್ ಕೋರ್ಟ್, ಎ ಸಿ ಕೋರ್ಟಲ್ಲಿ, ಡಿ ಸಿ ಕೋರ್ಟಲ್ಲಿ ಒಂದು ವೇಳೆ ಅವ್ರ ಪರವಾಗಿ.